ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. T20 Worldcup ನಡೀತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ಪ್ರದರ್ಶನಗಳು ಕಾಣ್ತಾ ಇದ್ದಾವೆ. ನೇಪಾಳ ಆಗಿರ್ಬೋದು, ಸ್ಕಾಟ್ಲ್ಯಾಂಡ್ ಆಗಿರ್ಬೋದು, ನೆದರ್ಲ್ಯಾಂಡ್ ಆಗಿರ್ಬೋದು, USA ಆಗಿರ್ಬೋದು, ಒಂದೊಳ್ಳೆ ಟಫ್ ಫೈಟನ್ನು ಕೊಡ್ತಾ ಇದ್ದಾರೆ ಎಲ್ಲ ಟಾಪ್ ಕ್ಲಾಸ್ ಟೀಮ್ಗಳಿಗೆ. ಹೀಗಿರ್ಬೇಕಾದ್ರೆ ಒಂದು ಕುತೂಹಲಕಾರಿ T20 Worldcup ಅಂತೂ ನಡೀತಾ ಇದೆ ಶ್ರೀಲಂಕಾ ಮತ್ತು ಭಾರತದಲ್ಲಿ. ಹೀಗಿರ್ಬೇಕಾದ್ರೆ ಇದೀಗ ಒಂದಿಷ್ಟು ತಂಡಗಳಿಗೆ ಇಂಜುರಿ ಸಮಸ್ಯೆ ಕಾಡ್ತಾ ಇದೆ. ಎಸ್, ಅದರಲ್ಲೂ ಸಹ ಭಾರತಕ್ಕೆ ಇಂಜುರಿ ಸಮಸ್ಯೆ ಬ್ಯಾಕ್ ಟು ಬ್ಯಾಕ್ ಆಗ್ತಾ ಇದೆ. ಒಂದು ರೀತಿಯಲ್ಲಿ ತಲೆನೋವಾಗಿದೆ. ಫಸ್ಟ್ ಮ್ಯಾಚಲ್ಲಿ USA match ಟೈಮಲ್ಲಿ ಬುಮ್ರಾ ಅವರು ಜ್ವರದಿಂದ ಬಳಲ್ತಾ ಇದ್ರು. ಹಾಗಾಗಿ ಸಿರಾಜ್ ಅವರು ಅಲ್ಲಿ ಪ್ಲೇಸ್ ತಗೊಂಡು ಮ್ಯಾಚನ್ನು ಆಡಿದ್ರು. ಸಿರಾಜ್ ಅವರು ಹರ್ಷಿತ್ ರಾಣಾ ಅವರ ರಿಪ್ಲೇಸ್ಮೆಂಟ್ ಆಗಿ, ಹರ್ಷಿತ್ ರಾಣಾ ಅವರು ರೂಲ್ಡ್ ಔಟ್ ಆಗಿದ್ರಿಂದಾಗಿ ಅವರ ರಿಪ್ಲೇಸ್ಮೆಂಟ್ ಆಗಿ ಸಿರಾಜ್ ಅವರು ಬಂದಿದ್ರು. ಇನ್ನು ವಾಷಿಂಗ್ಟನ್ ಸುಂದರ್ ಕೂಡ ವಿಶ್ವಕಪ್ ಆರಂಭಕ್ಕೂ ಮುನ್ನ ಇಂಜುರಿ ಆಗಿದ್ರು. ಈಗ ಫುಲ್ಲು ಫಿಟ್ ಅಂಡ್ ಫೈನ್ ಆಗಿ ಒಂದಿಷ್ಟು ಪ್ರಾಕ್ಟೀಸ್ಗಳನ್ನ ಮಾಡಿಕೊಂಡು ಟೀಮನ್ನ ಸೇರ್ಕೊಂಡಿದ್ದಾರೆ. ಹೀಗಿರ್ಬೇಕಾದ್ರೆ ಇದೀಗ ಟೀಮ್ ಇಂಡಿಯಾದ ಸ್ಫೋಟಕ ಬ್ಯಾಟ್ಸ್ಮನ್ ಒಬ್ರು ಈಗ ಇಂಜುರಿ ಸಮಸ್ಯೆನ ಎದುರಿಸ್ತಾ ಇದ್ದಾರೆ. ನಾಳೆ ನಡೆಯುವಂತಹ ನಮೀಬಿಯಾ ವಿರುದ್ಧದ ಮ್ಯಾಚ್ನಲ್ಲಿ ಅವರು ಆಡೋದು 100% ಡೌಟ್ ಅಂತೇಳಿ ನ್ಯೂಸ್ ಹೊರಗೆ ಬರ್ತಾ ಇದೆ. ಎಸ್, ಅದು ಬೇರೆ ಯಾರು ಅಲ್ಲ, ಈ ಸಲ T20 world ಕಪ್ನಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಹೊಸ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾರೆ ಅನ್ನೋ ಭರವಸೆಯನ್ನ ಮೂಡಿಸಿರುವಂತಹ Abhishek Sharma. ಎಸ್, ಎಡಗೈ ಬ್ಯಾಟ್ಸ್ಮನ್, ಫಸ್ಟ್ ಬಾಲಿಂದಾನೇ ಒಂದು ರೀತಿಯಲ್ಲಿ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಆಡ್ತಾ ಇರುವಂತಹ Abhishek Sharma ಇದೀಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೌದು, ಅಭಿಷೇಕ್ ಶರ್ಮಾಗೆ ಹೊಟ್ಟೆ ನೋವಿನ ಸಮಸ್ಯೆ ಕಾಣ್ಕೊಂಡಿದೆ, ಸ್ಟಮಕ್ ಇನ್ಫೆಕ್ಷನ್ ಆಗಿದೆ ಅನ್ನೋ ಒಂದು ವರದಿ ಇದೆ. ಆ ಕಾರಣದಿಂದಾಗಿ ಅವರು ಏನು ಲಾಸ್ಟ್ USA ವಿರುದ್ಧ ನಡೀತಾ ಇದ್ದಂತಹ ಮ್ಯಾಚ್ನಲ್ಲೂ ಸಹ ಬ್ಯಾಟಿಂಗ್ ಆದ್ಮೇಲೆ ಅವರು ಫೀಲ್ಡಿಂಗಿಗೆ ಬಂದಿರಲಿಲ್ಲ, ಫೀಲ್ಡಿಂಗ್ ಬೇರೆಯವರು ಮಾಡಿದ್ರು. ಎಲ್ಲೋ ಆಮೇಲೆ ಏನು ಗೌತಮ್ ಗಂಭೀರ್ ಅವರು ಡೆಲ್ಲಿಯಲ್ಲಿ ತಮ್ಮ ಒಂದು ಮನೆಯಲ್ಲಿ ಎಲ್ಲ ಕ್ರಿಕೆಟ್ ಪ್ಲೇಯರ್ಗೆ ಒಂದು ರಾತ್ರಿ ಡಿನ್ನರ್ ಪಾರ್ಟಿ ಇಟ್ಕೊಂಡಿದ್ದು. ಆ ಡಿನ್ನರ್ ಪಾರ್ಟಿಗೂ ಸಹ Abhishek Sharma ಅವರು ಬಂದಿರಲಿಲ್ಲ. ಇನ್ನು ನೆಕ್ಸ್ಟ್ ಏನು ಡೆಲ್ಲಿ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ಟೀಮ್ ಇಂಡಿಯಾದವರು ಪ್ರಾಕ್ಟೀಸ್ ಸೆಷನ್ ನಡೆಸ್ತಾ ಇದ್ರೆ ಅಲ್ಲೂ ಸಹ ಭಾಗಿ ಆಗಿರಲಿಲ್ಲ Abhishek Sharma ಅವರು. ಇದೀಗ ಅಧಿಕೃತ ಮಾಹಿತಿ ಬಂದಿದೆ. ಏನು ಅಂತ ಹೇಳಿದ್ರೆ, ಅವರು ಮಂಗಳವಾರ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆಯಿಂದ ಇನ್ನೂ ಸಹ ಡಿಸ್ಚಾರ್ಜ್ ಆಗಿಲ್ಲ. ನಾಳೆ ನಡೆಯುವಂತಹ ನಮೀಬಿಯಾ ವಿರುದ್ಧದ ಪಂದ್ಯಕ್ಕೆ ಅವರು ಅಲಭ್ಯರಾಗಲಿದ್ದಾರೆ ಅನ್ನೋ ಒಂದು ಸುದ್ದಿ ಇದೀಗ ಹೊರಗೆ ಬರ್ತಾ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಟೀಮ್ ಇಂಡಿಯಾಗೆ ಆರೋಗ್ಯದ ಸಮಸ್ಯೆ ಎಲ್ಲೋ ಒಂದು ಕಡೆ ಕಾಡ್ತಾ ಇದೆ. ಬ್ಯಾಟಿಂಗ್, ಬೌಲಿಂಗ್ ಎರಡರಲ್ಲೂ ಸಹ ಅದ್ಭುತವಾದಂತಹ ಪ್ರದರ್ಶನವನ್ನ team India ನೀಡ್ತಾ ಇದೆ. ಈ ಟೈಮಲ್ಲಿ ಈಗ ಆಟಗಾರರಿಗೆ ಆರೋಗ್ಯದ ಸಮಸ್ಯೆ ಕಾಡ್ತಾ ಇರೋದು ಎಲ್ಲೋ ಒಂದು ರೀತಿಯಲ್ಲಿ ಟೀಮ್ ಇಂಡಿಯಾಗೆ ತಲೆನೋವಾಗಿದೆ ಅಂತಾನೆ ಹೇಳ್ಬೋದು. ಸದ್ಯ Abhishek Sharma ಈಗ ಹೊಟ್ಟೆ ನೋವಿನಿಂದ ಬಳಲ್ತಿರೋದ್ರಿಂದಾಗಿ ನಾಳೆ ನಡೆಯುವ ನಮೀಬಿಯಾ ವಿರುದ್ಧದ ಪಂದ್ಯಕ್ಕೆ ಏನು Sanju Samson ಅವರಿಗೆ ಅವಕಾಶ ಸಿಗೋ ಸಾಧ್ಯತೆ ಇದೆ. ಇಶಾನ್ ಕಿಶಾನ್ ಜೊತೆಯಲ್ಲಿ Sanju Samson ಅವರು ಓಪನರ್ ಆಗಿ ತಂಡದಿಂದ ಕಣಕ್ಕೆ ಇಳಿತಾರೆ. ಇದರೊಂದು ರೀತಿಯಲ್ಲಿ ಸಂಜು ಸ್ಯಾಮ್ಸನ್ಗೆ ಲಕ್ ಅಂತಾನೆ ಹೇಳ್ಬೋದು, ಇದು ಒಂದು ರೀತಿಯಲ್ಲಿ ಕೊನೆಯ ವಾರ್ನಿಂಗ್ ಅಂತಾನು ಹೇಳ್ಬೋದು. ಯಾಕಂತ ಹೇಳಿದ್ರೆ Sanju Samson ಏನಾರೆ ಈ ಒಂದು ಪಂದ್ಯದಲ್ಲಿ ಏನಾದರೆ ಓಪನರ್ ಆಗಿ ಅದ್ಭುತವಾಗಿ ಆಡಲಿಲ್ಲ ಅಂದರೆ ನನ್ನ ಪ್ರಕಾರ Sanju Samson ಅವರ T20 career ಇಲ್ಲಿಗೆ ಅಂತ್ಯ ಆಗುವಂತಹ ಎಲ್ಲ ಸಾಧ್ಯತೆಗಳು ಇರುತ್ತೆ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ. ಹಾಗಾಗಿ Sanju Samson ಅವ್ರ ಮೇಲೆ ನಾಳೆ ಭರವಸೆಗಳು ತುಂಬ ಇದೆ. Abhishek Sharma ಅವರು ಅಲಭ್ಯರಾಗಿರೋದ್ರಿಂದ ಸಂಜು ಸ್ಯಾಮ್ಸನ್ಗೆ ಮತ್ತೊಂದು ಅವಕಾಶ ಸಿಗ್ತಾ ಇದೆ. ಈ ಅವಕಾಶವನ್ನ Sanju Samson ಯಾವ ರೀತಿ ಉಪಯೋಗ ಮಾಡ್ಕೋತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಒಟ್ಟಿನಲ್ಲಿ ಈಗ T20 Worldcup ಟೈಮಲ್ಲಿ ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಆಸ್ಟ್ರೇಲಿಯಾ ತಂಡಕ್ಕೂ ಸಹ ಗಾಯದ ಸಮಸ್ಯೆ ಎದುರಾಗಿದೆ, ನ್ಯೂಜಿಲೆಂಡ್ ತಂಡಕ್ಕೂ ಸಹ ಗಾಯದ ಸಮಸ್ಯೆ ಎದುರಾಗಿದೆ. ಈ ಕಡೆ ಟಿಮ್ ಡೇವಿಡ್ ಗಾಯದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಈ ಕಡೆ ನ್ಯೂಜಿಲೆಂಡ್ ತಂಡದ ಆಟಗಾರರು ಸಹ ಗಾಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ T20 cricket ಒಂದು ರೀತಿಯಲ್ಲಿ ರಣರೋಚಕವಾಗಿ ನಡೀತಿರ್ಬೇಕಾದ್ರೆ ಇತ್ತಾಗೆ ಎಲ್ಲ ತಂಡಗಳಿಗೆ ಆರೋಗ್ಯದ ಮತ್ತು ಗಾಯದ ಸಮಸ್ಯೆಗಳು ಕಾಡ್ತಾ ಇರೋದು ಒಂದು ರೀತಿಯಲ್ಲಿ ಎಲ್ಲ ತಂಡಗಳಿಗೂ ತಲೆನೋವಾಗಿದೆ. ಸದ್ಯ team India ದ Abhishek Sharma ಈಗ ಹೊಟ್ಟೆ ನೋವಿನಿಂದ ಬಳಲುತ್ತಿರೋದ್ರಿಂದಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅವರು ನಾಳೆ ನಡೆಯುವಂತಹ ಮ್ಯಾಚ್ನಲ್ಲಿ ಪ್ಲೇಯಿಂಗ್ 11 ಅಲ್ಲಿ ಇರೋದಿಲ್ಲ. ಅವರ ಬದಲಾಗಿ ಸಂಜು ಸ್ಯಾಮ್ಸನ್ಗೆ ಅವಕಾಶ ಸಿಗ್ತಾ ಇದೆ. ಇದು ಸಂಜು ಸ್ಯಾಮ್ಸನ್ಗೆ ಒಂದು ರೀತಿಯಲ್ಲಿ ಅದೃಷ್ಟ ಅಂತ ಹೇಳ್ಬೋದು. ಆದರೆ team India ಗೆ Abhishek Sharma ಇದ್ದಿದ್ರೆ ಒಂದು ರೀತಿಯಲ್ಲಿ ಅನುಕೂಲ ಆಗ್ತಿತ್ತು. ಆದರೆ ಸಂಜು ಸ್ಯಾಮ್ಸನ್ಗೆ ಒಂದು ಅವಕಾಶ ಸಿಗ್ತಾ ಇದೆ. ಆ ಅವಕಾಶವನ್ನ ಉಪಯೋಗಿಸ್ಕೋತಾರ ಇಲ್ಲ ಅದನ್ನು ಕೈ ಚೆಲ್ಕೊಂಡು ಕೂತ್ಕೊಂಡು ಅವರ ಕ್ರಿಕೆಟ್ ಕೆರಿಯರ್ನ ಏನು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೆರಿಯರ್ನ ಅಂತ್ಯಕ್ಕೆ ಬರ್ತಾರ ಅನ್ನೋದನ್ನ ನೋಡಬೇಕಾಗುತ್ತೆ. ಇದು ಸದ್ಯದ ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnaataka.in.